ಶ್ವೇತಾ, ಕಸ್ಟಮರ್ಸ್ ಇದ್ದಾರೆ, ಅವರಿಗೆ ಸೀರೆ ತೋರಿಸ್ಬೇಕಂತೆ. ಈ ಕಸ್ಟಮರ್ಸು ನಮ್ಮ ಅಂಗಡಿಗೆ ಹಳೆ ಕಸ್ಟಮರ್ಸ್ ಅಂತೆ ಸರ್ ಹೇಳಿದ್ರು, ಅವರಿಗೆ ಚೆನ್ನಾಗಿರೋ ಸೀರೆ ತೋರಿಸ್ಬೇಕಂತೆ ನೋಡು. ಓ ಹೌದಾ, ಸರಿ ಆಯ್ತು ಬಿಡಿ. ಎಲ್ಲಿ ಕಸ್ಟಮರ್ಸು? ಹಾ ಬರ್ತಾ ಇದ್ದಾರೆ ನೋಡು, ಅವರೇ ಫ್ಯಾಮಿಲಿ. ಹಾ ಸರಿ ಬಿಡು, ನಾನು ತೋರಿಸ್ತೀನಿ. ಬನ್ನಿ ಮೇಡಮ್ ಬನ್ನಿ, ಇಲ್ಲೇ ಸೀರೆ ತೋರಿಸ್ತಾರೆ ನೋಡಿ, ಇವರೇ ತೋರಿಸ್ತಾರೆ. ವಾ, ನೀನೇನವ ಸೀರೆ ತೋರ್ಸೋದು? ಹ್ಞೂ ಮೇಡಮ್, ನಾನೇ ತೋರ್ಸೋದು, ಬನ್ನಿ ಕುತ್ಕೊಳ್ಳಿ. ಹ್ಞೂ ಸರಿ ಕಣವ, ಚೆಂದ ಚೆನ್ನಾಗಿರೋ ತೋರ್ಸವ ಒಂದಿಟ್ಟು ಸೀರೆನ. ಹಾ ತೋರಿಸ್ತೀನಿ ಕುತ್ಕೊಳ್ಳಿ ಅಜ್ಜಿ, ಚೆನ್ನಾಗಿರೋದೇ ತೋರಿಸ್ತೀನಿ ಕುತ್ಕೊಳ್ಳಿ. ನೋಡೊಂದಿಟ್ಟು ಚೆನ್ನಾಗಿರವೇ ತೋರ್ಸವ. ಹ್ಞೂ ತಗೊಳ್ಳಿ ಅಜ್ಜಿ, ನೋಡಿ ಎಲ್ಲ ಈಗಿನ ಸೀರೆಗಳು ಎಲ್ಲ ಚೆನ್ನಾಗಿರವೆ ನೋಡಿ ನೋಡಿ. ರಂಗು ನೋಡೆ, ನಿನಗೆ ಯಾವ್ದು ಬೇಕು ಚೆನ್ನಾಗಿರೋದು ಆತ್ಕ. ಗುಂಡು ಮೊದಲು ನೀನ್ ತಗೋ, ಆಮೇಲೆ ನನಗೆ ನೀನೇ ಸೆಲೆಕ್ಟ್ ಮಾಡಿ ಕೊಡುವೆಯಂತೆ. ಹ್ಞೂ ಸರಿ ಸರಿ, ಮೊದಲು ನಿನಗೆ ನಾನೇಯ ಆರಿಸ್ಕೊಡ್ತೀನಿ, ಆಮೇಲೆ ನಾನು ತಗಂತೀನಿ, ಸುಮ್ಮನಿರು. ಮೊದಲು ನಿನಗೆ ಆರಿಸ್ತೀನಿ. ಏನ್ ಇವತ್ತೆ ಅಂದ್ರೆ ಇಬ್ರು ಅಕ್ಕ ತಂಗಿ ಸೇರ್ಕೊಂಡು ಆವತ್ತೆಗೆ ಇವತ್ತೆ ಆರಿಸ್ತೀನಿ ಅಂತತೆ, ಇವತ್ತೆಗೆ ಆವತ್ತೆ ಆರಿಸ್ತೀನಿ ಅಂತ. ನಾನು ನೀನ್ ಕೇಳಂಗೇ ಇಲ್ಲ, ನೀನ್ ಆತ್ ಕಡೆ ನೋಡೆ ನಿನಗೆ ಹಂಗೆ ಅಂತಂದು. ಆ ಬರೀ ಇವ್ರಿಬ್ರೇ ಮಾತಾಡ್ಕೊಂತವ್ರೆ. ಆ ಅಮ್ಮಯ್ಯ, ನೀನು ನೋಡು, ನಿನಗೆ ಎಂತದ್ ಬೇಕು ಅಂತ ಹೇಳಿ, ಇಲ್ಲ ಅಂದ್ರ ಅಜ್ಜಿ ನಿನಗೆ ಅಜ್ಜಿ ಕಾಲ ಸೀರೆ ತರ ಕೊಡ್ಸ್ಬಿಡ್ತ ತಾಟೆ. ಏ ಸುಮ್ಕಿರ್ಲ ಪಾಪ, ನಿಮ್ಮ ಅಜ್ಜಿ ಕೇಳಿಸ್ಕೊಂಡ್ರೆ ಬೈತತ್ ನೋಡಿ ನಿನಗೆ, ಸುಮ್ ನಿತ್ಕ. ಅಜ್ಜಿ ನೋಡಿ, ಆ ಇದ್ರಲ್ಲಿ ಸೆಲೆಕ್ಷನ್ ಮಾಡ್ಕೊಂತೀರಾ, ಇನ್ನ ಬೇರೆ ತಗೋ ತೋರ್ಸ್ಲಾ? ಇನ್ನು ಏನೇನ್ ಬೇರೆ ಅದಾವ ತೋರ್ಸವ ನೋಡ್ತೀವಿ. ಸರಿ ಅಜ್ಜಿ ತೋರಿಸ್ತೀನಿ ತಗೊಳ್ಳಿ. ಗುಂಡು ಇಲ್ಲಿ ನೋಡು, ಈ ಕಲರೆಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಆಗ್ಲೇ ನಂಗೆ ಈ ತರ ಎಲ್ಲ ರೇಷ್ಮೆ ಸೀರೆ ಎಲ್ಲ ಇಷ್ಟ ಆಗಲ್ಲ ಕಣೆ, ನಾನು ನಾರ್ಮಲ್ ಆಗಿರೋ ಸ್ಯಾರಿನೇ ತಗೊಂತೀನಿ. ನಂಗೆ ಈ ಥರ ಎಲ್ಲ ರೇಷ್ಮೆ ಬಾರ್ಡರ್ ಎಲ್ಲ ಇರೋದೆಲ್ಲ ನಂಗೆ ಇಷ್ಟ ಆಗಲ್ಲ. ಸರಿ, ನಿನಗೆ ಎಂಥದ್ದು ಇಷ್ಟನೋ ಅಂಥದ್ದೇ ತಗ. ಹ್ಞೂ ನಿನಗೆ ಎಂಥದ್ದು ಬೇಕು ಕೇಳ, ಎಮ್ ತೋರಿಸ್ತಾಳೆ ನೋಡಿ. ತುಂಬಾ ಸಿಂಪಲ್ ಆಗಿರೋದು ಹಂಗೆ ಪ್ಲೇನ್ ಆಗಿರೋ ಸಾಲಿನ ತೋರಿಸ್ಲಿ. ಓಕೆ ಮೇಡಮ್ ತೋರಿಸ್ತೀನಿ. ಏ ಸುಶೀಲಾ, ನೀನು ನೋಡಿ ಅಮ್ಮ ಯಾವ್ದು ಚೆನ್ನಾಗಿದೆ ಅಂತ ಹೇಳಿ. ನೀವಿಬ್ರು ಅಕ್ಕ ತಂಗಿಯರು ಆರ್ಸ್ಕೊಂಡ್ ತಗೊಳ್ರತೆ, ಆಮೇಲೆ ನಾನು ತಗಂತೀನಿ. ನೋಡು ಈ ಸಾಲಿ ಎಲ್ಲ ಚೆನ್ನಾಗಿದೆಯಾ? ನಂಗೇನು ಇಷ್ಟ ಆಗ್ಲಿಲ್ಲ. ನಂಗೆ ಈ ಥರ ದೊಡ್ಡ ದೊಡ್ಡ ಬಾರ್ಡಲೆಲ್ಲ ಇಷ್ಟ ಆಗಲ್ಲ ಕಣೆ. ಹ್ಞೂ ನನಗೆ ಸಿಂಪಲ್ ಆಗಿ ಪ್ಲೇನ್ ಆಗಿರ್ಬೇಕು. ನಿಮಗೆ ಎಂಥದ್ದು ಬೇಕೋ ಅಂಥದ್ದೇ ತಗೊಳತ್ತೆ. ಹ್ಞೂ ಸಿಂಪಲ್ ಆಗಿದ್ರೆ ಸಿಂಪಲ್ ಆಗಿರೋದೇ ತಗೋ. ಹ್ಞೂ ಈಗ ಈ ಬಿಸಿಲಿಗೆ ಸೆಕೆಗೆ ಯಾರು ಇಂಥವೆಲ್ಲ ಬಾರ್ಡರ್ ಉಟ್ಕೊಂತಾರೆ ಹೇಳು? ಎಲ್ಲ ಸಿಂಪಲ್ ಆಗಿ ಮೈ ಮೇಲೆ ತಣ್ಣಗೆ ಮೆತ್ತಗಿರೋ ಅಂಥವೇ ಎಲ್ಲ ಉಟ್ಕೊಳ್ಳೋದು. ಹ್ಞೂ ಈಗಿನೆಲ್ಲ ಈ ಬಾರ್ಡರ್ ಸೀರೆಗಳು, ಈ ಚುಚ್ಚು ರೇಷ್ಮೆ ಸೀರೆ ಯಾರು ಉಡೋದೇ ಇಲ್ಲ ಇವಾಗ. ಎಲ್ಲ ಸಿಂಪಲ್ ಪ್ಲೇನ್ ಸೀರೆನೇ ಕೇಳ್ತಾರೆ ತಗ. ತಗೊಳ್ಳಿ ಮೇಡಮ್, ನೋಡಿ ನೀವು ಪ್ಲೇನ್ ಸೀರೆ ಕೇಳಿದ್ರಿ ಅಲ್ವಾ, ನೋಡಿ ಇಲ್ಲಿದೆ ಪ್ಲೇನ್ ಸೀರೆ. ಈಗ ನಾವು ಬಂದಿರೋ ಹೊಸ ಟ್ರೆಂಡು, ತುಂಬ ಚೆನ್ನಾಗಿದೆ ನೋಡಿ. ತಂಬರವಿಲ್ ನೋಡೋಣ ಎಂಥವು ಅಂತಂದು. ರಂಗು ನೋಡೆ, ಪ್ಲೇನ್ ಸೀರೆ ಅಂದೆಲ್ಲ ಚೆನ್ನಾಗದವ್ ನೋಡು.
ಹ್ಞೂ ಗುಂಡು, ಈ ತಲನೇ ನನಗೂ ಬೇಕಾಗಿತ್ತು. ನನಗೂ ಪ್ಲೇನ್ ಸೀರೆ ಅಂದರೆ ತುಂಬಾ ಇಷ್ಟ. ಹ್ಞೂ ಮೇಡಮ್, ತುಂಬಾನೇ ಚೆನ್ನಾಗಿದೆ. ಆ, ಈಗಿನ ಹೊಸ ಟ್ರೆಂಡಲ್ಲಿ ಬಂದಿರೋದು. ಆ, ತುಂಬಾ ಸಾಫ್ಟ್ ಆಗಿದೆ. ಮೈ ಮೇಲೆ ಹಾಕೊಂಡ್ರೆ ಏನು ಇರಿಟೇಷನ್ ಅಂತ ಅನ್ಸೋದೇ ಇಲ್ಲ. ತಗೊಳ್ಳಿ, ಚೆನ್ನಾಗಿದೆ. ಗುಂಡು, ಇಲ್ಲಿದೆ ಅಲ್ಲ, ಇದು ಪಿಂಕ್ ಸ್ಯಾರಿ, ಇದು ತುಂಬಾ ಚೆನ್ನಾಗಿದೆ ಕಣೆ. ನಿಂಗೆ ತುಂಬಾ ಚೆನ್ನಾಗಿ ಕಾಣುತ್ತೆ, ನೀನು ಇದನ್ನೇ ತಗೋ. ಯಾವ್ದಾದ ತಮ್ಮ, ನೋಡ್ತೀನಿ ಹೆಂಗೈತೆ ಅಂತ. ಹ್ಞೂ ಚೆನ್ನಾಗೈತೆ ತಗ. ಹ್ಞೂ ಇದೇ ಇರಲಿ ಬಿಡು, ನನಗೆ ನಾನು ಇದನ್ನೇ ಇಟ್ಕೊಂತೀನಿ. ನೋಡಿಲ್ಲಿ ಈ ಸೀರೆ ಹೆಂಗೈತಿ ಅಂತೇಳಿ, ಹಸೂರು ಸೀರೆ ಎಷ್ಟು ಚೆನ್ನಾಗಿ ಕಾಣ್ತತಿ ನೀನು ಉಟ್ಕೊಂಡ್ರೆ. ಹ್ಞೂ ನೀನು ಇದನ್ನೇ ತಗ. ನೀನು ಉಟ್ರೆ ಭಾರಿ ಚೆನ್ನಾಗಿ ಕಾಣ್ತಿದ್ರಾಗೆ. ಹ್ಞೂ ನಮ್ಮ ಮನೆಗೆ ಮೊದಲನೇ ಸರಿ ಬಂದಿಯಲ್ಲ, ಹಿಂಗೆ ನೀನು ಹಸಿರು ಸೀರೆ ಉಟ್ಕೊಂಡು ಕೈ ತುಂಬ ಬಳೆ ಇಟ್ಕೊಂಡು ಆ, ಚಂದವಾಗಿ ಹಬ್ಬ ಮಾಡ್ಕೊಂಡು ಲಕ್ಷಣವಾಗಿ ಕಾಣಂತಿ ಹಬ್ಬದ ದಿವಸ. ನೀನು ಇದೇ ತಗ. ಹ್ಞೂ ಈ ಲಕ್ಷ್ಮಿಗೆ ಈ ಹಸಿರು ಸೀರೆ ಉಡ್ಸ್ತಾರಲ್ಲ, ಹಂಗೆ ನಮ್ಮನೆ ಲಕ್ಷ್ಮಿಗೆ ಹಸಿರು ಸೀರೆ ಉಡ್ಸ್ದಂಗೆ ಆಕತಿ. ಹ್ಮ್, ಇದೇ ಚೆನ್ನಾಗೈತೆ ನೋಡು, ಇದನ್ನೇ ತಗ. ಓ ಇದಾಗುಂಡು ತುಂಬಾ ಚೆನ್ನಾಗಿದೆ. ಹ್ಮ್ ನನಗೂ ಈ ತಲನೇ ಬೇಕಾಗಿತ್ತು. ಹ್ಞೂ ಚೆನ್ನಾಗಿದೆ, ನಾನು ಇದನ್ನೇ ತಗೋತೀನಿ. ಏನ್ ಸುಶೀಲಾ, ಚೆನ್ನಾಗಿದೆ ಅಲ್ವಾ? ಹ್ಞೂ ಕಣತಿ, ಚೆನ್ನಾಗೈತೆ ತಗ, ಭಾರಿ ಚೆನ್ನಾಗೈತಿ. ಹ್ಞೂ ನಿನಗೆ ಒಪ್ತದ ತಗ ಕಲರ್. ಮತ್ ನೀನ್ ಆರ್ಸ್ ಕೇಳಮ್ಮಯ್ಯ, ಸುಮ್ಮನೆ ಯಾಕೆ ಕುತ್ಕೊಂಡಿಯ? ನೋಡು, ನಿನ್ಗೆ ಯಾವ್ದು ಬೇಕು? ನನಗೆ ಅದೇ ನಿನ್ ಕಾಲ ಹತ್ರ ಐತಲತ್ತಿ, ಹ್ಮ್ ಅದು ಆ, ಗುಲಾಬಿ ಕಲರ್ ಬಾರ್ಡ್ರದು, ಅದು ಕೊಡಿ ಇಲ್ಲಿ, ನೋಡ್ತೀನಿ ಹೆಂಗೈತೆ ಅಂತಂದು. ಯಾಕ ಚೆನ್ನಾಗಿರಂಗೈತಿ. ಹ್ಮ್ ಇದೇ ಚೆನ್ನಾಗೈತೆ ಕಣತೆ, ನಾನು ಇದನ್ನೇ ತಗಂತೀನಿ. ಒಳ್ಳೆ ಮೆತ್ತಗೆ ಚೆನ್ನಾಗೈತಿ. ಹ್ಮ್ ಇದನ್ನ ಹಾಕ್ಯಂಡ್ ಎಷ್ಟು ಬದುಕು ಮಾಡಿದ್ರು ಏನು ಅನ್ಸಲ್ಲ, ಮೈ ಮೇಲೆ ಹಾಕ್ಯಂದೀವಿ ಅಂತ ಅನ್ಸಲ್ಲ, ಅಷ್ಟ್ ಚೆನ್ನಾಗೈತೆ. ನಾನು ಇದನ್ನೇ ತಗಂತೀನಿ. ಹ್ಞೂ ಸರಿ ಆತ್ ತಗ. ಹ್ಞೂ ನೋಡಮ್ಮ, ಈ ಮೂರು ಸೀರೆಗಳ್ನು ಪ್ಯಾಕ್ ಮಾಡಿಬಿಡು. ಆಗಲೇ ನಮ್ಮ ಹುಡುಗರು ಬಟ್ಟೆಗಳ್ನ ಆರಿಸಿದ್ವಿ, ಆ ಬಟ್ಟೆಗಳ ಜೊತೆ ಈ ಮೂರು ಸೀರೆನ ಪ್ಯಾಕ್ ಮಾಡಿ ಆ, ಕೊಟ್ಬಿಡವ. ಆ, ಹಂಗೆಯ ಆ, ಈ ಗಂಡು ಮಕ್ಕಳಿಗೆ ಬಟ್ಟೆಗಳು ಆ, ಇಲ್ಲೇ ತೋರಿಸ್ತೀರಾ ಇಲ್ಲ ಮತ್ತಿನ್ನ ಬೇರೆ ಕಡೆ ಹೋಗ್ಬೇಕಾ? ಓ ಗಂಡು ಮಕ್ಳಿಗಂದ್ರೆ ದೊಡ್ಡೋರಿಗ ಸಣ್ಣ ಮಕ್ಳಿಗ ಅಜ್ಜಿ? ಏ ದೊಡ್ಡೋರಿಗೆ ಕಣವ. ಹ್ಞೂ ನಮ್ಮ ಅಜ್ಜಿಗೆ ನನ್ನ ಮಗುಗೆ. ಯಾವ ಥರ ಬೇಕಾಗಿತ್ತಮ್ಮ? ಪಂಚೆ ಶರ್ಟಾ ಏನು ಪ್ಯಾಂಟು ಶರ್ಟಾ, ಯಾವ ಥರ? ಏ ನಮ್ಮ ಅಜ್ಜಿಗೆ ಪಂಚೆ ಶರ್ಟ್ ತೋರ್ಸವ, ಈ ನನ್ನ ಮಗುಗೆ ಆ, ಈ ಜುಬ್ಬ ಬರ್ತಾವಲ್ಲ, ಜುಬ್ಬ ತರದವು, ಹ್ಞೂ ಆ ಥರದ್ದು ಒಂದು ತೋರ್ಸವ. ಓ ಆ ಥರನಾ? ಇರಿ ಒಂದು ನಿಮಿಷ, ಇಲ್ಲಿಗೆ ತರಿಸ್ತೀನಿ, ಮತ್ತೇನಲ್ಲಿ ಹೋಗ್ತೀರಾ? ಆ, ಇಲ್ಲಿಗೆ ತರಿಸಿ ತೋರಿಸ್ತೀನಿ ಇರ್ರಿ. ಮೇಡಮ್ ಹಂಗೆ ಸೈಜ್ ಏನಂತ ಹೇಳ್ಬಿಡಿ. ಏ ನಮ್ಮ ಅಜ್ಜನ ಸೈಜು ಏನಂದೆ, ನಮಗೆ ಆ ಸೈಜು ಪೈಜು ನಂಬರ್ ಎಲ್ಲ ಗೊತ್ತಾಗಲ್ಲ. ಹ್ಞೂ ಹಿಂಗೆ ಒಂದು ಅವನಿಗೆ ನೋಡಿ ತಗಂತೀವಿ. ಹಾಂ ಮೀಡಿಯಮ್ ಸೈಜಲ್ಲಿ ಕೊಡಿ, ಅವ್ರಿಗೆ ಮೀಡಿಯಮ್ ಸೈಜ್ ಆಗುತ್ತೆ. ಆ, ಹೌದಾ ಮೇಡಮ್, ಮೀಡಿಯಮ್ ಸೈಜ್ ತರಿಸ್ಲಾ ಹಾಗಾರೆ? ಹಾಂ ಮೀಡಿಯಮ್ ಸೈಜೇ ತರಿಸ್ಲಿ, ನಮ್ಮ ಮಾವಲೇನು ಅಷ್ಟು ದಪ್ಪ ಇಲ್ಲ. ಓಕೆ ಸರಿ ಮೇಡಮ್ ಆಯ್ತು. ಅದೇ ಮತ್ತೆ ನಿಮ್ಮ ಮಗು ಅವ್ರದ್ದು ಅಂದ್ರಲ್ಲ, ಅವ್ರ ಸೈಜ್ ಏನು? ಅವ್ರಿಗೂ ಮೀಡಿಯಮ್ಮೇ ಕೊಡ್ರಿ. ಆ, ಹೌದಾ ಸರಿ, ಹಾಗಾದ್ರೆ ಎರಡೂ ಮೀಡಿಯಮ್ ಸೈಜೇ ತರಿಸ್ತೀನಿ ಬಿಡಿ.
ರಮೇಶ, ಅಲ್ಲಿ ಪಂಚೆ ಶರ್ಟು ಮೀಡಿಯಂ ಸೈಜ್ ನಾವು ತಗೊಂಬಾರಪ್ಪ. ಹಾಗೆಯೇ ಈ ಜುಬ್ಬಗೂ ಮೀಡಿಯಂ ಸೈಜ್ ತಗೊಂಬಾರಪ್ಪ. ಆ, ಸೀರೆ ಎಲ್ಲ ಕೊಡಿ ಮೇಡಮ್, ನಾನು ಪ್ಯಾಕ್ ಮಾಡಿಸಿ ಬಿಲ್ಲಿಂಗ್ ಕೌಂಟರಿಗೆ ಕಳಿಸ್ತೀನಿ, ನೀವು ಕೊಡಿ. ಹ್ಞೂ ತಗೊಳ್ರಿ. ಹ್ಞೂ ತಗೊಳವ, ಅದೇನು ಪ್ಯಾಕ್ ಮಾಡಿ ಬಿಲ್ಲಿಂಗ್ ಕಳಿಸು. ಒಂದು ನಿಮಿಷ ಮೇಡಮ್, ಕುತ್ಕೊಂಡಿರಿ, ನಾನೇ ತಗೊಂಬರ್ತೀನಿ. ಹ್ಞೂ ಸರಿ ಆತ್, ಬೇಗ ಬೇಗ ತೋರ್ಸವ. ಅವರಿಬ್ಬರಿಗೂ ತಗೊಂಡು ಹೊರಡ್ಬೇಕು, ಒತ್ತಾಕತಿ. ಒಟ್ಟು ಬೇರೆ ಹಸಿತೈತೆ, ಹುಡುಗರಿಗೂ ಹೊಟ್ಟೆಸ್ತಿರ್ತವೆ, ಎಲ್ಲಾರ ಉಣ್ಣಕ್ ಹೋಗ್ಬೇಕು, ಗಡಗಡ ತೋರ್ಸವ್. ಆಯ್ತು ಆಯ್ತು, ಒಂದೇ ನಿಮಿಷ ತೋರಿಸ್ಬಿಡ್ತೀವಿ. ಆ ನೋಡಿ ಮೇಡಮ್, ಪಂಚೆ ಶರ್ಟು ಮತ್ತೆ ಜುಬ್ಬ. ಆ ನೋಡಿ, ಆ, ಇದೇ ಕಲರ್ ಇರ್ಲ ನಿಮಗೆ, ಬೇರೆ ಕಲರ್ ಏನಾದ್ರು ತೋರಿಸ್ಲಾ? ಅಯ್ಯ ಚಂದ ತಂಬ್ರವ, ನಮ್ಮ ಅಜ್ಜಿಗೆ ಕೆಂಪು ಕಲರು ಭಾರಿ ಚೆನ್ನಾಗಿ ಒಪ್ತತಿ ಪಂಚೆ ಅಂಗಿ. ಹ್ಞೂ ಅದೇ ಇರ್ಲಿ ಬಿಡು. ಅಲ್ವೇನೆ ರಂಗು, ನಿಮ್ಮ ಮಾವುಗೆ ಚೆನ್ನಾಗೈತಲ್ಲ ಅದು ಕೆಂಪೊಂದು ಆ, ಅಂಗಿ ಪಂಚೆ. ಹ್ಞೂ ಗುಂಡು, ಚೆನ್ನಾಗಿದೆ, ಮಾವನಿಗೆ ಚೆನ್ನಾಗಿ ಕಾಣಿಸುತ್ತೆ ಬಿಡು. ಹ್ಞೂ ಹಂಗೆ ಈ ಜುಬ್ಬ ಆ, ಇದು ಚೆನ್ನಾಗೈತೆ ಬಿಡು. ಹ್ಞೂ ಇಂಥ ಕಲರ್ ನನ್ನ ಮಗನ ಹತ್ರ ಯಾವುದೂ ಇಲ್ಲ. ಅವ್ನು ಈ ಥರದ ಬಟ್ಟೆ ಯಾವಾಗಲೂ ಹಾಕೇ ಇಲ್ಲ ಜುಬ್ಬನ. ಹ್ಞೂ ಇದೇ ಚೆನ್ನಾಗೈತೆ ಬಿಡು. ಹ್ಞೂ ಅಲ್ವೇನೆ ಅಮ್ಮಯ್ಯ? ಎಲ್ಲಿ ನೋಡಕ್ ಕೊಡತ್ತೆ ಇಲ್ಲಿ ನೋಡ್ತೇನೆ, ಅಪ್ಪನ ಹತ್ರ ಇಂಥ ಒದವೇ ಇಲ್ಲ ಅಂತಂದು. ತಗೊಳ್ಳಿ ಮೇಡಮ್, ನೋಡಿ ತಗೊಳ್ಳಿ. ಹ್ಞೂ ಚೆನ್ನಾಗೈತೆ. ಹ್ಞೂ ಆ ಅಪ್ಪನ ಹತ್ರ ಈ ತರ ಕಲರ್ ಯಾವುದು ಇಲ್ಲ. ಹ್ಞೂ ಹ್ಮ್, ಆಮೇಲೆ ಈ ತರ ಜುಬ್ಬನ ಯಾವತ್ತೂ ಹಾಕಿಲ್ಲ ಯಪ್ಪ. ಹ್ಮ್ ಬರೇ ಮೋಟ್ಕೊಂಡ್ ತೋಳ್ನ ಹಂಗಿನೇ ಹಾಕ್ಯಂತತಿ. ಹ್ಮ್ ಇದು ಒಂಥರ ಚೆನ್ನಾಗೈತಿ ಈ ಸಲ ಹಬ್ಬಕ್ಕೆ. ಹ್ಮ್ ಹಾಕ್ಯಂತತ್ ಬಿಡತೆ, ಇದೇ ಚೆನ್ನಾಗೈತಿ, ಇದೇ ತಗನನ. ಹ್ಞೂ ಅದೇ ತಗನನ್ ತಗ ಕೊಡು. ಮತ್ತೆ ಮೇಡಮ್, ಈ ಜುಬ್ಬಕ್ಕೆ ಪ್ಯಾಂಟ್ ಏನಾರ ಕೊಡ್ಲಾ ಬೇಡವಾ? ಏ ಬ್ಯಾಡ ಕಣವ, ಪಂಚೆಗಳೇ ಮಸ್ತ್ ಅದವೆ, ನನ್ ಮಗ ಪಂಚೆನೆ ಉಡ್ತಾನೆ, ಸಾಕು ಹಂಗಿನೇ. ಸರಿ ಮೇಡಮ್, ಆಯ್ತು ಹಾಗಾದ್ರೆ. ಎಲ್ಲ ಬಟ್ಟೆನ ನಾನು ಪ್ಯಾಕ್ ಮಾಡಿಸ್ಬಿಟ್ಟು ಬಿಲ್ಲಿಂಗ್ ಕೌಂಟರಲ್ಲಿ ಕೊಟ್ಟಿರ್ತೀನಿ, ನೀವು ಹೋಗಿ ಅಲ್ಲಿ ಬಿಲ್ ಕಟ್ಬಿಟ್ಟು ತಗೊಳ್ಳಿ ಮೇಡಮ್. ಹ್ಞೂ ಸರಿ ಕಣವ, ಹಂಗೆ ಮಾಡು. ಮತ್ತೆ ಮೇಡಮ್, ಇನ್ನೂ ಏನಾದರೂ ಬೇಕಾಗಿತ್ತಾ? ಇಷ್ಟೇ ಸಾಕ? ಏ ಏನು ಬೇಡವ, ಸಾಕು. ಹ್ಞೂ ಇಷ್ಟು ತಗೊಂಡುದೇ ನಾವು ದೊಡ್ಡದಾತು, ಮತ್ತಿನ್ನೇನು ತಗೊಳ್ಳೋದವ, ಬ್ಯಾಡ ಸಾಕು. ಹಬ್ಬಕ್ಕೆ ಏನ ಹಬ್ಬದಾಗೆ ಮತ್ತು ಹೊಸ ಬಟ್ಟೆ ಹಾಕ್ಯಬೇಕಲ್ಲ ಅಂತ ಹೇಳ್ಬಿಟ್ಟು ವರ್ಷಕ್ಕೊಂದ್ಸಲಿ ಹಬ್ಬ ನಮ್ಮದು ಯುಗಾದಿ ಹಬ್ಬ, ನಾವು ಇದನ್ನೇ ಒಂದು ಜೋರಾಗಿ ಮಾಡೋದು. ಹ್ಞೂ ಅದಕ್ಕೆ ಎಲ್ರಿಗೂ ಬಟ್ಟೆ ತಗೊಂತಿದೀವಿ. ಹ್ಞೂ ಸಾಕು ಸಾಕು, ಮತ್ತಿನ್ನೇನು ಬೇಡ. ಸರಿ ಮೇಡಮ್ ಆಯಿತು. ಮತ್ತೆ ಮೇಡಮ್ ಅವರು ಡ್ರೆಸ್ ಹಾಕೋತಾರೆ ಅನ್ಸುತ್ತೆ, ಅವ್ರಿಗೆ ಡ್ರೆಸ್ ಏನಾದರೂ ಬೇಕಾಗಿತ್ತಾ? ತೋರಿಸ್ಲಾ ಮೇಡಮ್ ಅವರೇ ನಿಮ್ಗೆ ಏನಾದರೂ ಡ್ರೆಸ್ನ? ಅಯ್ಯೋ ಬೇಡ ಕಣೆ ಅಮ್ಮ, ನನ್ನ ಹತ್ರ ತುಂಬಾನೇ ಇದೆ. ಆ, ಈ ಡ್ರೆಸ್ ಎಲ್ಲ ನಂಗೇನು ಬೇಡ, ಸಾಕು ಸಾಕು, ನೀನು ಬಿಲ್ಲಿಂಗಿಗೆ ಹೋಗಿ ಬಿಲ್ಲಿಂಗ್ ಮಾಡಿಸ್ಬಿಡು. ಸರಿ ಮೇಡಮ್, ಹಾಗಾದ್ರೆ ನಾನು ಹೋಗಿ ಬಿಲ್ಲಿಂಗ್ ಮಾಡಿಸ್ತೀನಿ. ಅಜ್ಜಿ ಎಲ್ಲ ಮುಗೀತ ತಗೊಳ್ಳೋದು. ಹ್ಮ್, ಬಾರಜ್ಜಿ ಹೋಗೋಣ, ನನಗೆ ಹೊಟ್ಟೆ ಸತಿ, ಏನಾದ್ರು ತಿನ್ನಕ್ ಕೊಡ್ಸು. ಹ್ಞೂ ಸರಿ ನಡಿಲ ಪಾಪ, ಎಲ್ರಿಗೂ ಹೊಟ್ಟೆ ಸತಿ, ಎಲ್ರು ಹೋಗಿ ಹೋಟ್ಲ ಗಿಟ್ಲ ಉಣ್ಕೊಂಡು ಆ, ಹಂಗೆ ರೇಷನ್ ತಗೊಂಡು ಹೋಗ್ಬಿಡೋಣ ನಡ್ರಿ. ಹ್ಞೂ ಸರಿ ಬಾ, ಬೇಗ ಬಿಲ್ ಹಾಕ್ಸು. ಹ್ಞೂ ಹೊಟ್ಟೆ ಸತ್ ನನಗೆ ಹೋಗೋಣ. ಹ್ಞೂ ನಡ್ರಿ ನಡ್ರಿ.
ನೋಡಿರಲ್ಲ ಗೆಳೆಯರೆ, ನಾವು ಯುಗಾದಿ ಹಬ್ಬಕ್ಕೆ ಮನೆಯವರೆಲ್ಲರಿಗೂ ಬಟ್ಟೆ ತಗೊಳಕ್ ಬಂದಿದ್ವಿ. ಎಲ್ಲರಿಗೂ ಬಟ್ಟೆ ತಗೊಂಡಾತು. ಆ, ಈಗ ನಾವು ಎಲ್ರಿಗೂ ಹೊಟ್ಟೆ ಹಶ್ವಾಗ್ಬಿಟ್ಟತ್ತಂತೆ. ಈಗ ಹೋಗಿ ಹೋಟ್ಲಿಗೆ ಹೋಗಿ ಊಟ ಮಾಡ್ಕೊಂಡು ಮನೆಗೆ ಏನೇನು ಬೇಕು ಹಬ್ಬಕ್ಕೆ ರೇಷನ್ ಎಲ್ಲ ತಗೊಂಡು ಹೋಗ್ತೀವಿ. ಆ, ಆ, ನೀವು ಹಿಂಗೆ ಆ, ಹಬ್ಬಗಳಲ್ಲಿ ಬಟ್ಟೆ ತಗೊಳ್ಳೋದು, ಹಿಂಗೆ ರೇಷನ್ ತಗೊಳ್ಳೋದು ಹಿಂಗೆಲ್ಲ ನೀವು ಮಾಡ್ತೀರಾ ಆ, ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.